ನಮಸ್ಕಾರ. ಇವತ್ತು AITUC ತಂಡದ ಚುನಾವಣಾ ಪ್ರಚಾರ ಭಾಷಣನ ನಾವಿವತ್ತು ಜನಗಳನ್ನ ಮುಂದೆ ಮಂಡಿಸಿದ್ದೀವಿ. ಇವತ್ತು ಜನ ಇವತ್ತು ತಾವೇ ನೋಡಿದ್ರಿ, ಭಾಳ ಉತ್ಸಾಹದಿಂದ ಸುಮಾರು 1000ಕ್ಕೂ ಹೆಚ್ಚು ಜನ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಸೊ ಈ ಒಂದು ಉತ್ಸಾಹ ನಮಗೆ ಒಂದು ನಂಬಿಕೆ ಇದೆ. ಈ ಬಾರಿಯ ಚುನಾವಣೆಯಲ್ಲಿ AITUC 80%ಗೂ ಹೆಚ್ಚಾದಂಥ ಒಂದು ಬಹುಮತವನ್ನು ಪಡೆದು ಆರಿಸಿ ಬರುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಎರಡನೇದಾಗಿ, ನಾವು ಜನರಿಗೆ ಈ ಸಂದರ್ಭದಲ್ಲಿ ಎರಡು ಮೂರು ಆಶ್ವಾಸನೆಗಳನ್ನ ನಾವು ಕೊಟ್ಟಿದ್ದೀವಿ. ಮೊದಲನೇದಾಗಿ, ಈ ಬಾರಿಯ ವೇತನ ಒಪ್ಪಂದ ಏನು ನಡೀತು ಕಳೆದ ವರ್ಷ ಈ ಡಿಸೆಂಬರಲ್ಲಿ, ಅದಕ್ಕಿಂತಲೂ ಉತ್ತಮವಾದಂಥ ವೇತನ ಒಪ್ಪಂದನ ನಾವು ಆರಿಸಿ ಬಂದ ಮೇಲೆ ಮಾಡ್ತೀವಿ. 6ೇ ತಿಂಗಳಲ್ಲಿ, 6ೇ ತಿಂಗಳ ಒಳಗಾಗಿ, 6 ತಿಂಗಳು ಮೊದಲೇ ನಾವು ಚಾರ್ಟರ್ ಡಿಮಾಂಡ್ ಹಾಕಿ ಏಪ್ರಿಲ್ 1, 2026ನೇ ಇಸ್ವಿಯಿಂದ ಜಾರಿ ಬರೋ ರೀತಿಯಲ್ಲಿ ಒಂದು ಚಾರಿತ್ರಿಕವಾದ ವೇತನ ಒಪ್ಪಂದನ ನಾವು ಮಾಡ್ತೀವಿ. ಇನ್ನೊಂದು, ಕೆಲಸಗಾರರಿಗೆ ಏನು 1,000 ಮನೆ ಕಟ್ಟಿ ಕೊಡುವಂಥ ಒಂದು ಮತ್ತು ಉತ್ತಮವಾದಂಥ ಆಸ್ಪತ್ರೆ ಸೌಲಭ್ಯ ಇದೆ, ಅದನ್ನು ಜಾರಿ ಮಾಡಿ ಕೆಲಸಗಾರರ ಬದುಕನ್ನು ಇಲ್ಲಿ ಹಸನು ಮಾಡ್ತೀವಿ. ಮತ್ತು ಟ್ರೈನಿ ಸಿಸ್ಟಮನ್ನು ಜಾರಿ ಮಾಡುವ ಮೂಲಕ ಇಲ್ಲಿ ಯಾವುದೇ ಮಧ್ಯವರ್ತಿಗಳ ಮೂಲಕ ರಿಕ್ರೂಟ್ಮೆಂಟ್ ಆಗ್ತಕ್ಕಂಥ ಎಲ್ಲ ವಿಧಾನಗಳನ್ನು ತಿರಸ್ಕರಿಸಿ ನೇರವಾಗಿ ಕಂಪನಿನೇ ರಿಕ್ರೂಟ್ ಮಾಡಿ ಕಂಪನಿಗೆ ಮ್ಯಾನ್ ಪವರ್ ಸಮಸ್ಯೆನ ಮತ್ತು ಕೆಲಸಗಾರರ ಮಕ್ಕಳ ಮತ್ತು ಕುಟುಂಬದ ಸ್ಥಳೀಯರ ನಿರುದ್ಯೋಗ ಸಮಸ್ಯೆನ ಬಗೆಹರಿಸುವಂಥ ಒಂದು ಯೋಜನೆನ ನಾವು ಜಾರಿಗೆ ತರ್ತೀವಿ. ಮತ್ತು ಮೆಡಿಕಲ್ ಅನ್ಫಿಟ್ಟನ್ನು ಈಗಾಗಲೇ ಅದು ಕೊನೆ ಹಂತಕ್ಕೆ ಬಂದಿದೆ. ಇನ್ನು ನಾವು ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದ 2 ತಿಂಗಳ ಒಳಗಾಗಿ ಇದನ್ನು ನಾವು ಜಾರಿ ಮಾಡ್ತೀವಿ. ಇದು ಈ ಸಂದರ್ಭದಲ್ಲಿ ಮಾನ್ಯ ಕಾರ್ಮಿಕ ಬಂಧುಗಳು AITUC ಸಂಘಟನೆಯನ್ನು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಅದು ಒಂದು ಸರಿಯಾದಂಥ ಸಂದೇಶವನ್ನು AITUC ವಿರುದ್ಧ ಅಪಪ್ರಚಾರ ಮಾಡಿದಂಥವ್ರಿಗೂ ಮತ್ತು ಮ್ಯಾನೇಜ್ಮೆಂಟ್ಗೂ ಸಹ ಕೊಡಬೇಕು ಅಂತ ಹೇಳಿ AITUC ಪರವಾಗಿ, ತಕ್ಕಡಿ ತಂಡದ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. आवाज दो। और जोर से। AITC ಹೋರಾಟಕ್ಕೆ, AITC ಹೋರಾಟಕ್ಕೆ. Come back, come back, come back, come back, come back, come back. ಕೆಂಪಾಡು ಹೋರಾಟಕ್ಕೆ, ಕೆಂಪಾಡು ಹೋರಾಟಕ್ಕೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.